ನಮಸ್ಕಾರ ವೀಕ್ಷಕರೇ, ನಾನು Hariharapura Manjunath. ಇವತ್ತು ಸಾಮಾಜಿಕ ಜಾಲತಾಣಗಳು ತುಂಬ ಸಕ್ರಿಯವಾಗಿರುವಂಥ ಒಂದು ಕಾಲಘಟ್ಟ. ಈ ಕಾಲಘಟ್ಟದಲ್ಲಿ ನಮ್ಮಂಥ ವಾಹಿನಿಯ ನಿರ್ವಾಹಕರೂ ಸಹ ಎಚ್ಚರಿಕೆಯಿಂದ ಇರಬೇಕು. ಯಾವುದೇ ಒಂದು ವಿಚಾರವನ್ನು ಹೇಳುವಾಗ, ಜನಗಳ ಮುಂದೆ ಇಡುವಾಗ ನಾವು ಸಹ ಎಚ್ಚರಿಕೆಯಿಂದ ಇರಬೇಕು. ಜೊತೆಗೆ ಈ ಸಂಚಿಕೆಗಳನ್ನು ನೋಡಿದ ಮೇಲೆ ಅಲ್ಲಿ ಸಂದೇಶವನ್ನು ಹಾಕುವಾಗ ನೀವು ಕೂಡ ಎಚ್ಚರಿಕೆಯಿಂದ ಇರಬೇಕು. ಇಲ್ಲಿ ಪರಸ್ಪರ ನಾವು ವಿಚಾರ ವಿನಿಮಯ ಮಾಡುವಂಥ ಒಂದು ವೇದಿಕೆ ಇದು. ನಾವು ನಿಮಗೆ ನಮಗೆ ಗೊತ್ತಿರುವಂಥ ಮಾಹಿತಿಗಳನ್ನು, ಉಪಯುಕ್ತವಾದಂಥ ಮಾಹಿತಿಗಳನ್ನು ಕೊಡ್ತೀವಿ. ಅಲ್ಲೇನಾದರೂ ತಪ್ಪು ಒಪ್ಪುಗಳಿದ್ದಾಗ ನೀವು ಸಂದೇಶದಲ್ಲಿ ಹಾಕಬಹುದು, ಮೆಚ್ಚುಗೆಯನ್ನು ಹಾಕಬಹುದು, ಅಥವಾ ನಿಮ್ಮ ಭಿನ್ನಾಭಿಪ್ರಾಯ ಇದ್ದರೆ ಅದನ್ನು ಕೂಡ ವ್ಯಕ್ತಪಡಿಸಬಹುದು. ಆದರೆ ವ್ಯಕ್ತಿಗತವಾಗಿ ಒಬ್ಬ ವ್ಯಕ್ತಿಯನ್ನು ಹೀಯಾಳಿಸೋದಾಗಲಿ, ಅಶ್ಲೀಲ ಪದಗಳನ್ನು ಬಳಸಿ ಅವರನ್ನು ಬೈಯೋದಾಗಲಿ, ಈ ಒಂದು ಬೆಳವಣಿಗೆ ಇದೆಯಲ್ಲ, ಇದು ಒಂದು ಆಘಾತಕಾರಿಯಾದಂಥ ಬೆಳವಣಿಗೆ. ನಮ್ಮ ಸಂಚಿಕೆಗಳಲ್ಲಿ, ಎಷ್ಟೋ ಸಂಚಿಕೆಗಳಲ್ಲಿ ನೀವು ನೋಡಿದ್ದೀರಿ, ಕೆಲವರು ಈ ರೀತಿಯ ಅಶ್ಲೀಲ ಸಂದೇಶಗಳನ್ನು, ಪರ್ಸನಲ್ ಅಟ್ಯಾಕ್ ಮಾಡುವಂಥ ಸಂದೇಶಗಳನ್ನು ಹಾಕಿರ್ತಾರೆ. ಕೆಲವು ತುಂಬ ಅಶ್ಲೀಲವಾದದ್ದು ಅನಿಸಿದ್ದನ್ನು ನಾವೇ ಡಿಲೀಟ್ ಮಾಡ್ತೀವಿ. ನಮಗೆ ಅದೊಂದು ಆಪ್ಷನ್ ಇದೆ. ನಾವು ಯಾವುದೇ ಒಂದು ಸಂದೇಶ ನಮ್ಮ ಒಂದು ಈ ವೇದಿಕೆಯಲ್ಲಿ ಬೇಡ ಅಂದಾಗ ಅದನ್ನು ಅಲ್ಲಿಂದ ಡಿಲೀಟ್ ಮಾಡುವಂಥ ಒಂದು ಸೌಲಭ್ಯ ಇದೆ, ಅದನ್ನು ಮಾಡ್ತೀವಿ. ಆದರೆ ವಿಚಾರಾತ್ಮಕವಾಗಿ ನಮ್ಮನ್ನು ಖಂಡನೆ ಮಾಡಿದಾಗ ನಾವು ಅದನ್ನೇನು ಡಿಲೀಟ್ ಮಾಡಲ್ಲ. ಆದರೆ ಅಲ್ಲಿ ಎಷ್ಟು ಉತ್ತರ ಕೊಡಬಹುದು ಅಷ್ಟು ಉತ್ತರವನ್ನು ಕೊಟ್ಟಿರ್ತೀವಿ. ನಾನು ಇದನ್ನೆಲ್ಲ ಸಾಧ್ಯಂತವಾಗಿ ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ಇತ್ತೀಚೆಗೆ ನಮ್ಮ ವಾಹಿನಿಯಲ್ಲಿ kamalhaasan ಅವರು ಕನ್ನಡ ಭಾಷೆ ಹುಟ್ಟಿದ್ದು ತಮಿಳಿನಿಂದ ಅಂತ ಹೇಳಿದ ಮೇಲೆ ಕೆಲವು ಸಂಚಿಕೆಗಳು ಪ್ರಸಾರ ಆಗಿದೆ. ಆ ಸಂಚಿಕೆಗಳಲ್ಲಿ ಕೆಲವು ವೀಕ್ಷಕರು ತಮ್ಮ ಅಭಿಪ್ರಾಯಗಳನ್ನು ಹಂಚಿಕೊಳ್ತಾ ಇದ್ದಾರೆ. ಅದರಲ್ಲಿ ಸ್ವಾತಿ ವೆಂಕಟ್ ಎನ್ನುವ ಒಂದು ಹೆಸರು, ರಾಜಚೋಳ ಎನ್ನುವ ಒಂದು ಹೆಸರು, ಇದು ತುಂಬ ಕಾಣಿಸ್ಕೊಳ್ತಾ ಇದೆ. ಅವರು ಕನ್ನಡದಲ್ಲಿ ಟೈಪ್ ಮಾಡಿ ಸಂದೇಶವನ್ನು ಹಾಕ್ತಾರೆ, ದೀರ್ಘವಾದ ಸಂದೇಶವನ್ನು ಹಾಕ್ತಾರೆ. ಒಂದೇ ಒಂದು ಸಂಚಿಕೆಗೆ ಹತ್ತಾರು ಸಂದೇಶಗಳನ್ನು ಹಾಕ್ತಾರೆ. ಅಲ್ಲಿ ಕನ್ನಡದ ಒಂದು ಲಿಪಿಯನ್ನು ಬಳಸಿದ್ದಾರೆ, ತಮಿಳಿನ ಲಿಪಿಯನ್ನು ಬಳಸಿದ್ದಾರೆ, ಇಂಗ್ಲೀಷನ್ನು ಬಳಸಿದ್ದಾರೆ. ಅಂದರೆ ಈ ಮೂರೂ ಭಾಷೆಗಳಲ್ಲಿ ಪ್ರಬುದ್ಧತೆಯನ್ನು ಸಾಧಿಸಿರುವವರೇ ಈ ಸಂದೇಶಗಳನ್ನು ಹಾಕಿರೋದು, ಅದರಲ್ಲೇನೂ ಅನುಮಾನ ಇಲ್ಲ. ಆದರೆ ಅವರು ಹೇಳಿರುವಂಥ ಕೆಲವು ವಿಚಾರಗಳಿದೆಯಲ್ಲ, ಅದು ಆಘಾತಕಾರಿಯಾಗಿದೆ. ಅದಕ್ಕಾಗಿ ಇಲ್ಲಿ ಅದನ್ನ ಪ್ರಸ್ತಾಪ ಮಾಡ್ತಾ ಇದ್ದೀನಿ. ಯಾಕೆಂದರೆ ನಮ್ಮ ವಾಹಿನಿ ಸುಮಾರು ನಾಲ್ಕು ವರ್ಷದಿಂದ ಕಾರ್ಯನಿರ್ವಹಣೆ ಮಾಡ್ತಾ ಇದೆ. ಇಲ್ಲಿ ಎರಡು ಲಕ್ಷದ ಹದಿನಾಲ್ಕು ಸಾವಿರ ಜನ ಚಂದಾದಾರರಿದ್ದಾರೆ. ಎರಡು ಸಾವಿರಕ್ಕೂ ಹೆಚ್ಚು ವಿಡಿಯೋಗಳನ್ನು ನಾವು ಅಪ್ಲೋಡ್ ಮಾಡಿದ್ದೀವಿ. ಯಾವತ್ತೂ ವಿವಾದಾತ್ಮಕವಾದಂಥ ಯಾವುದೇ ಒಂದು ಸಂಚಿಕೆಯನ್ನು ನಾವು ಮಾಡಿಲ್ಲ. ನಮ್ಮ ಉದ್ದೇಶ ಇರೋದು ಸಮಾಜದ ಸ್ವಾಸ್ಥ್ಯವನ್ನು ಕಾಪಾಡೋದು, ಒಂದು ಸಾಮರಸ್ಯವನ್ನು ಬೆಸೆಯೋದು, ಅದಕ್ಕೆ ಸಂಬಂಧಪಟ್ಟಂತೆ ಹಾಗೂ ಕನ್ನಡದ ಸಂಸ್ಕೃತಿ, ಭಾಷೆ ಇವುಗಳನ್ನು ಬೆಳೆಸುವ ನಿಟ್ಟಿನಲ್ಲಿ ನಾವು ಸಂಚಿಕೆಗಳನ್ನು ಮಾಡ್ತಾ ಇದ್ದೀವಿ ಹೊರತು ಯಾವುದೇ ಒಂದು ವಿವಾದವನ್ನು ಹುಟ್ಟು ಹಾಕಿ ಹೊಟ್ಟೆ ತುಂಬಿಸ್ಕೊಳ್ಳೋದಕ್ಕೆ ಮಾಡ್ತಾ ಇಲ್ಲ. ಇಲ್ಲಿ ಸ್ವಾತಿ ವೆಂಕಟ್ ಹಾಗೂ ರಾಜಚೋಳ ಎನ್ನುವವರು ಮಾಡಿರುವಂಥ ಕೆಲವು ಆರೋಪಗಳಿದೆಯಲ್ಲ, ಅವು ಈ ಒಂದು ಸಂಚಿಕೆಗೆ ನಮ್ಮನ್ನು ಕರೆದುಕೊಂಡು ಬಂದು ಕೂರಿಸಿದೆ. ಯಾಕೆಂದರೆ ಈ ವ್ಯಕ್ತಿಗಳು ಬೇರೆ ಬೇರೆ ವ್ಯಕ್ತಿಗಳ ಅಥವಾ ಒಬ್ಬರೇ ವ್ಯಕ್ತಿನ ಅನ್ನೋದು ನನಗೆ ಗೊತ್ತಿಲ್ಲ. ಇವರು ಒಂದು ಕಡೆ ಹೇಳ್ಕೊತಾರೆ, ನಾನು ಕನ್ನಡದವನೇ, ಆದರೆ ಏನು ಮಾಡೋದು, ತಮಿಳನ್ನು ಕಲ್ತ್ಬಿಟ್ಟಿದ್ದೀನಿ, ಕಲ್ತ ಮೇಲೆ ನನಗೆ ಅನ್ನಿಸ್ತಾ ಇದೆ ಅವ್ರು ಹೇಳೋದೆಲ್ಲ ನಿಜವೇನೋ ಅಂತ ಅನ್ನಿಸ್ತಾ ಇದೆ, ನೀವ್ಯಾಕೆ ಅದಕ್ಕೆ ಬೇಜಾರು ಮಾಡ್ಕೋತೀರಿ? ತಮಿಳಿನಿಂದಲೇ ಕನ್ನಡ ಹುಟ್ಟಿದ್ದು ಅಂತ ಹೇಳಿದರೆ ಅದು ಏನಾದರೂ ಸಾಬೀತಾದರೆ ನಾನು ಖಂಡಿತ ಸಂತೋಷ ಪಡ್ತೀನಿ, ನೀವ್ಯಾಕೆ ಅದಕ್ಕೆ ಬೇಸರ ಮಾಡ್ಕೋತೀರಿ? ಹೀಗೆಲ್ಲ ಸಂದೇಶಗಳನ್ನು ಹಾಕ್ತಾ ಬಂದಿದ್ದಾರೆ. ನಾನು ಇತ್ತೀಚೆಗೆ ಈ ಸಂಬಂಧದಲ್ಲಿ ಬಿ ಜಿ ಎಲ್ ಸ್ವಾಮಿಯವರು ಬರೆದಿರುವಂಥ ತಮಿಳು ತಲೆಗಳ ನಡುವೆ ಪುಸ್ತಕವನ್ನು ಪರಿಚಯ ಮಾಡಿಸಿದ್ದೀನಿ. ನಮ್ಮಲ್ಲಿ ಈ ಪುಸ್ತಕ ಓದಿ ಎನ್ನುವ ಒಂದು ಸರಣಿ ಇದೆ. ಆ ಸರಣಿಯಲ್ಲಿ ಕನ್ನಡದ ಪ್ರಮುಖ ಪುಸ್ತಕಗಳನ್ನು ಆಗಾಗ ಪರಿಚಯಿಸ್ತಾ ಇರ್ತೀವಿ. ಆ ಒಂದು ಅಂಗವಾಗಿ ತಮಿಳು ತಲೆಗಳ ನಡುವೆ ಇವತ್ತಿಗೆ ಅಗತ್ಯವಾಗಿ ಬೇಕಾಗಿರುವಂಥ ಒಂದು ಪುಸ್ತಕ, ಅದನ್ನು ಈ ತಲೆಮಾರಿನವರು ಓದಲಿ. ಸಾವಿರದ ಒಂಬೈನೂರ ಎಪ್ಪತ್ತೈದರಲ್ಲೇ ಅದು ಬಿಡುಗಡೆಯಾಗಿದ್ದು, ಈಗ ಅದರ ಹೊಸ ಆವೃತ್ತಿ ಬಂದಿದೆ ಎರಡು ಸಾವಿರದ ಇಪ್ಪತ್ತೈದರಲ್ಲಿ. ಅದನ್ನು ನಾನು ಪರಿಚಯ ಮಾಡಿಸಿದ್ದೀನಿ. ಅದಕ್ಕೆ ಅವರು ನನಗೆ ಒಂದು ಎಚ್ಚರಿಕೆಯ ನೋಟಿಸನ್ನು ಕೊಡುವ ರೀತಿಯಲ್ಲಿ ಸಂದೇಶವನ್ನು ಹಾಕಿದ್ದಾರೆ. ಜುಲೈ ಇಪ್ಪತ್ತೆರಡನೇ ತಾರೀಕು ಈ ಪುಸ್ತಕ ಓದಿ ಎನ್ನುವ ನಮ್ಮ ಆ ಒಂದು ಸಂಚಿಕೆ ಪ್ರಸಾರ ಆಗಿದೆ. ನೀವು ಅದರ ಕಮೆಂಟ್ ಬಾಕ್ಸ್ನಲ್ಲಿ ನೋಡಿದ್ರೆ ಒಂದು ಲೇಟೆಸ್ಟ್ ಕಮೆಂಟೇ ನಿಮಗೆ ಒಂದು ದೊಡ್ಡ ಕಮೆಂಟ್ ಸಿಗುತ್ತೆ. ಕೊನೆಯಲ್ಲಿ ಅವರು ಇನ್ನೊಂದು ವಿಷಯ, ನೀವು ತೆಲುಗು ಬೇರುಗಳನ್ನು ಹೊಂದಿರಬಹುದು, ನಿಮ್ಮ ಪೂರ್ವಿಕರು ಆಂಧ್ರದವರು ಇರಬಹುದು ಎಂದು ನಾನು ಅನುಮಾನಿಸುತ್ತೇನೆ. ನೀವು ತಮಿಳರು ಮತ್ತು ಕನ್ನಡಿಗರ ನಡುವೆ ದ್ವೇಷವನ್ನು ಸೃಷ್ಟಿಸಲು ಪ್ರಯತ್ನಿಸುತ್ತಿದ್ದರೆ ಅದನ್ನು ತಕ್ಷಣವೇ ನಿಲ್ಲಿಸಿ, ಇಲ್ಲದಿದ್ದರೆ ನೀವು ಗಂಭೀರ ಪರಿಣಾಮಗಳನ್ನು ಎದುರಿಸಬೇಕಾಗುತ್ತದೆ ಅಂತ ಮುಗಿಸಿದ್ದಾರೆ ತಮ್ಮ ಒಂದು ಸಂದೇಶವನ್ನು. ದೊಡ್ಡ ಸಂದೇಶ ಅದು. ನಾನು ಅವರಿಗೆ ಒಂದು ಸಣ್ಣ ರಿಪ್ಲೈ ಕೊಟ್ಟಿದ್ದೀನಿ. ನಾನು ತೆಲುಗು ಮೂಲದವನಲ್ಲ, ಅಚ್ಚ ಕನ್ನಡದವನು. ನಿಮ್ಮ ಮಾತುಗಳನ್ನು ಕೇಳುತ್ತಿದ್ದರೆ ನೀವು ತಮಿಳು ಮೂಲದವರು ಎಂದು ಕಾಣುತ್ತದೆ. ಇರಲಿ, ಗಂಭೀರ ಪರಿಣಾಮಗಳನ್ನು ಎದುರಿಸಬೇಕಾಗುತ್ತದೆ ಎಂದು ನೀವು ಎಚ್ಚರಿಸಿದ್ದೀರಿ. ಯಾವ ರೀತಿಯ ಪರಿಣಾಮ ಎನ್ನುವುದನ್ನು ದಯವಿಟ್ಟು ವಿವರಿಸಿ ಅಂತ ಕೇಳಿದ್ದೀನಿ. ಅದಕ್ಕೆ ಅವರು ಇನ್ನೂ ಉತ್ತರವನ್ನು ಕೊಟ್ಟಿಲ್ಲ. ಯಾಕೆಂದರೆ ಕಾನೂನು ಪರಿಣಾಮವನ್ನು ಎದುರಿಸಬೇಕಾಗತ್ತೆ ಅಂತ ಹೇಳಿದರೆ ಖಂಡಿತವಾಗಿಯೂ ಈ ದೇಶದ ಕಾನೂನಿಗೆ ನಾವು ತಲೆಬಾಗ್ತೀವಿ. ಕಾನೂನು ಪ್ರಕಾರ ನಾವೇನಾದರೂ ತಪ್ಪು ಮಾಡಿದರೆ ಅದನ್ನು ಡಿಲೀಟ್ ಮಾಡಿ ಅಂತ ಹೇಳಿದ್ರೆ ಡಿಲೀಟ್ ಮಾಡ್ತೀವಿ, ಅಥವಾ ನಿಮ್ಮ ವಾಹಿನಿಯನ್ನೇ ನಿಲ್ಲಿಸಿ ಅಂತ ಹೇಳಿದ್ರೆ ಖಂಡಿತ ನಿಲ್ಲಿಸ್ತೀವಿ. ಕಾನೂನಿಗೆ ವಿರುದ್ಧವಾಗಿ ಯಾರೂ ಹೋಗೋದಕ್ಕೆ ಸಾಧ್ಯವಿಲ್ಲ. ಆದರೆ ಅವರಿಲ್ಲಿ ಗಂಭೀರ ಪರಿಣಾಮಗಳನ್ನು ಎದುರಿಸಬೇಕಾಗತ್ತೆ ಅಂತ ಹೇಳಿದ್ದಾರೆ. ಯಾವ ರೀತಿಯ ಪರಿಣಾಮ ಅಂತ ಹೇಳಿಲ್ಲ. ಕಾನೂನಿನ ಹೊರಗೆ ಬೇರೆ ರೀತಿಯ ಪ್ರತಿಭಟನೆಯಾಗಲಿ ಅಥವಾ ಇನ್ಯಾವುದಾದರೂ ರೀತಿಯಲ್ಲಿ ನಮಗೆ ಅವರು ಎಚ್ಚರಿಕೆಯನ್ನು ಕೊಡ್ತಾ ಇದ್ದರೆ ಆಗ ಖಂಡಿತವಾಗಿಯೂ ನಾವು ಕಾನೂನಿನ ಸಹಾಯವನ್ನು ತೆಗೆದುಕೊಂಡು ಅವರನ್ನು ಎದುರಿಸಬೇಕಾಗತ್ತೆ. ಆದ್ದರಿಂದ ಈ ರೀತಿಯ ಸಂದೇಶಗಳನ್ನು ಹಾಕುವಾಗ ನಿಮಗೂ ಕೂಡ ಎಚ್ಚರ ಇರಲಿ ಅನ್ನುವ ಒಂದು ಕಾರಣಕ್ಕೆ ಈ ಒಂದು ಸಂಗತಿಯನ್ನು ಇಲ್ಲಿ ಪ್ರಸ್ತಾಪ ಮಾಡಿದ್ದೀನಿ. ಹಿಂದೆ ಕೂಡ ಇನ್ನೊಬ್ಬರು ಇದೇ ರೀತಿಯ ಸಂದೇಶವನ್ನು ಹಾಕೋರು. ನಾನು ಆಗಲೇ ಹೇಳಿದ್ನಲ್ಲ, ಅದು ಇಬ್ಬರು ವ್ಯಕ್ತಿಗಳ ಒಬ್ಬರೇ ಹಾಕ್ತಾ ಇದ್ದಾರೆ ನನಗೆ ಗೊತ್ತಿಲ್ಲ. ಆದರೆ ಅವರು ತಮಿಳು ಪರ ಒಲವಿರುವವರು ಅನ್ನೋದು ಅಲ್ಲಿ ಆ ಸಂದೇಶಗಳಲ್ಲೇ ಗೊತ್ತಾಗುತ್ತೆ. ಇಟ್ಕೊಳ್ಳಿ, ನಿಮ್ಮ ಭಾಷೆ ಬಗ್ಗೆ ನೀವು ಒಲವಿಟ್ಕೊಳ್ಳೋದು ತಪ್ಪಲ್ಲ. ಆದರೆ ಇಲ್ಲಿ ಬಿ ಜಿ ಎಲ್ ಸ್ವಾಮಿಯವರು ಬರೆದಿರುವ ಪುಸ್ತಕವನ್ನು ನಾನು ಪರಿಚಯ ಮಾಡಿಸಿದ್ರೆ ಅದಕ್ಕೆ ಕೂಡ ಆ ಮಹಾನುಭಾವರು ಏನು ಹೇಳಿದ್ದಾರೆ ಅಂತ ಕೇಳಿ. ಡಾಕ್ಟರ್ ರಾಜ್ಕುಮಾರ್ ಅವರು ತಮಿಳು ತಲೆಗಳ ನಡುವೆ ಎಂಬ ಪುಸ್ತಕವನ್ನು ಬರೆದಿದ್ದರೆ ನೀವು ಅದನ್ನು ಚರ್ಚಿಸಬಹುದು. ಆದರೆ ಬಿ ಜಿ ಎಲ್ ಸ್ವಾಮಿ ತಮ್ಮ ವೈಯಕ್ತಿಕ ಅನುಭವವನ್ನು ಮಾತ್ರ ಹಂಚಿಕೊಂಡಿದ್ದಾರೆ. ಅದು ಕೂಡ ಸ್ಥಳೀಯ ಚೆನ್ನೈ ಕನ್ನಡಿಗರ ಅಸಹಕಾರದಿಂದಿರಬಹುದು ಮತ್ತು ಚೆನ್ನೈನಲ್ಲಿ ತೆಲುಗು ಮತ್ತು ಕನ್ನಡ ಮಾತನಾಡುವ ಜನಸಂಖ್ಯೆಯ ಅಪಾರವಾಗಿದ್ದಾರೆ, ಎಲ್ಲರಿಗೂ ಅದು ತಿಳಿದಿದೆ. ಅವರು ತಮಿಳರ ಬಗ್ಗೆ ಹೆಮ್ಮೆ ಅಥವಾ ಅಸೂಯೆಯಿಂದ ಅಂತಹ ಮಾತುಗಳನ್ನು ಹೇಳಿರಬಹುದು. ಆದರೆ ಎಲ್ಲ ತಮಿಳರನ್ನು ತಪ್ಪು ಬೆಳಕಿನಲ್ಲಿ ಚಿತ್ರಿಸುವುದು ಸರಿಯಲ್ಲ, ಇದು ನ್ಯಾಯಯುತವಲ್ಲ ಅಂತ ಸ್ವಲ್ಪ ಅಸ್ಪಷ್ಟವಾಗಿ ಹಾಕಿದ್ದಾರೆ. ಇಲ್ಲಿ ತಮಿಳು ತಲೆಗಳ ನಡುವೆ ಪುಸ್ತಕವನ್ನು ರಾಜಕುಮಾರ್ ಅವರು ಬರೆದಿದ್ದರೆ ಮಾತ್ರ ನಾವು ಅದನ್ನು ವಿಶ್ಲೇಷಣೆ ಮಾಡ್ಬೋದಾಗಿತ್ತು, ಚರ್ಚಿಸ್ಬೋದಾಗಿತ್ತು. ಅಂದರೆ ಏನರ್ಥ? ಬಿ ಜಿ ಎಲ್ ಸ್ವಾಮಿಯವರು ಒಬ್ಬ ಸಾಹಿತಿ, ಜೊತೆಗೆ ತಮಿಳುನಾಡಿನಲ್ಲಿ ಮೂವತ್ತು ವರ್ಷಗಳ ಕಾಲ ಅಧ್ಯಾಪನ ವೃತ್ತಿಯನ್ನು ಮಾಡಿ ಪ್ರಾಂಶುಪಾಲರಾಗಿ ಅಲ್ಲಿನವರ ಜೊತೆ ಒಡನಾಡಿ ಅಲ್ಲಿಯ ಸಾಹಿತ್ಯವನ್ನು ಅಭ್ಯಾಸ ಮಾಡಿ ತಮ್ಮ ವಾದಕ್ಕೆ ಪೂರಕವಾಗಿ ಯಾವ ಯಾವ ಗ್ರಂಥಗಳನ್ನು ಉಲ್ಲೇಖ ಮಾಡ್ಬೋದೋ ಅದೆಲ್ಲವನ್ನು ಅಲ್ಲಿ ಪಟ್ಟಿ ಮಾಡಿ ಆ ಪುಸ್ತಕವನ್ನು ಕೊಟ್ಟಿದ್ದಾರೆ. ಅದು ಒಂದು ವಿಡಂಬನಾತ್ಮಕ ಪುಸ್ತಕ ಅಂತ ತೆಗೆದುಹಾಕುವಂಥ ಪುಸ್ತಕ ಅಲ್ಲ, ಗಂಭೀರವಾದಂಥ ಬೇಕಾದಷ್ಟು ವಿಚಾರ ಇದೆ. ಆ ಪುಸ್ತಕದ ಬಗ್ಗೆ ಚರ್ಚೆ ನಡೀಲಿ ಅಂತ ನಾನು ಈ ವೇದಿಕೆಯಲ್ಲಿ ಅದನ್ನು ಪರಿಚಯಿಸಿದ್ದೀನಿ. ಅದನ್ನು ತಡೆಯೋ ಒಂದು ಪ್ರಯತ್ನವನ್ನು ನೀವು ಯಾಕೆ ಮಾಡ್ತಾ ಇದ್ದೀರಿ? ಇನ್ನು ಚೆನ್ನೈನಲ್ಲಿ ಹಾಗೂ ತಮಿಳುನಾಡಿನಲ್ಲಿ ಕನ್ನಡಿಗರಿಗೆ ಯಾವುದೇ ಒಂದು ತೊಂದರೆಯನ್ನು ಕೊಡ್ತಾ ಇಲ್ಲ, ಆದರೆ Karnataka ದಲ್ಲಿ ಮಾತ್ರ ತಮಿಳರಿಗೆ ತೊಂದರೆ ಆಗ್ತಾ ಇದೆ ಅನ್ನುವಂಥ ಒಂದು ವಾದವನ್ನು ಕೂಡ ಅವರು ಈ ಸಂದೇಶದಲ್ಲಿ ಹಾಕಿದ್ದಾರೆ. ಸಾವಿರದ ಒಂಬೈನೂರ ತೊಂಬತ್ತೆರಡರ ಕಾವೇರಿ ಗಲಭೆಯ ಸಂದರ್ಭದಲ್ಲಿ Karnataka ದಲ್ಲಿ ಅನೇಕ ತಮಿಳರ ಮೇಲೆ ದಾಳಿ ಮಾಡಲಾಯಿತು, ಅವರ ಆಸ್ತಿಗಳನ್ನು ಲೂಟಿ ಮಾಡಲಾಯಿತು ಮತ್ತು ಅನೇಕ ತಮಿಳರು ಪ್ರಾಣ ಕಳೆದುಕೊಂಡರು, ಲಕ್ಷಾಂತರ ತಮಿಳರು Karnataka ವನ್ನು ತೊರೆದರು. ಹಾಗಾದರೆ ಕನ್ನಡದ ತಲೆಗಳ ನಡುವೆ ಎಂಬ ಪುಸ್ತಕವನ್ನು ಬರೆದು ಸತ್ಯವನ್ನು ಬಯಲಿಗೆಳೆಯಬೇಕೇ ಅಂತ ಕೇಳಿದ್ದಾರೆ. ಬರೀರಿ ಸ್ವಾಮಿ, ನಿಮ್ಮನ್ನು ಪುಸ್ತಕ ಬರಿಬೇಡಿ ಅಂತ ಯಾರು ಹೇಳಿದ್ದಾರೆ? ಆದರೆ ಕಾವೇರಿ ಗಲಾಟೆ ನಡೆದಾಗ ಗಲಭೆಗಳು ನಡೆದಿದ್ದು Karnataka ದಲ್ಲಿ ಮಾತ್ರ ಅಲ್ಲ. ನೀವು ಯಾಕೆ ಒಂದು ಭಾಗವನ್ನು ಮಾತ್ರ ಹೇಳ್ತೀರಿ, ಅರ್ಧ ಸತ್ಯವನ್ನು ಯಾಕೆ ಹೇಳ್ತಾ ಇದ್ದೀರಿ? ಸಾಮಾನ್ಯ ಜನರ ಮೇಲೆ ಹಲ್ಲೆ ನಡೆಯೋ ವಿಚಾರ ಅಲ್ಲ ಸ್ವಾಮಿ. Karnataka ರತ್ನ ಡಾಕ್ಟರ್ Raj Kumar ಅವರು, ಕನ್ನಡಿಗರ ಕಣ್ಮಣಿ, ಅವರು ತಮಿಳುನಾಡಿನಲ್ಲಿ ಶೂಟಿಂಗ್ನಲ್ಲಿದ್ದಾಗ ಊಟಿಯಲ್ಲಿ ಅವರ ಮೇಲೆ ತಮಿಳರು ಹಲ್ಲೆ ಮಾಡಿದ್ರು. ಅವತ್ತು ಎಂ ಜಿ ರಾಮಚಂದ್ರನ್ ಅವರು ಮುಖ್ಯಮಂತ್ರಿಗಳಾಗಿದ್ದರು. ಅವರೇ Raj Kumar ಅವ್ರನ್ನ ಕರೆಸಿ ತಪ್ಪಿತಸ್ಥರು ಯಾರು ಅಂತ ಹೇಳಿ ಅವ್ರ ಮೇಲೆ ಕ್ರಮ ತಗೋತೀನಿ ಅಂತ ಹೇಳಿದ್ರು. ಆದರೆ Raj Kumar ಅವರು ಎರಡೂ ರಾಜ್ಯದ ಮಧ್ಯೆ ಸಾಮರಸ್ಯ ಇರಬೇಕು, ನಾವು ನಿಮ್ಮಲ್ಲಿ ಬರಬೇಕು, ನೀವು ನಮ್ಮಲ್ಲಿ ಬರಬೇಕು, ನಮ್ಮವರು ಇಲ್ಲಿ ನಿಮ್ಮಲ್ಲಿದ್ದಾರೆ, ನಿಮ್ಮವರು ನಮ್ಮಲ್ಲಿದ್ದಾರೆ, ಆದ್ದರಿಂದ ಇದನ್ನು ಬೆಳೆಸೋದು ಬೇಡ, ಯಾರಿಗೂ ಏನೂ ಅಪಾಯ ಆಗಿಲ್ವಲ್ಲ ಅಂತ ಮಾನವೀಯ ನೆಲೆಯಲ್ಲಿ ಆ ಒಂದು ಘಟನೆಯನ್ನು ಅಲ್ಲಿಗೆ ಕೊನೆಗೊಳಿಸಿದರು. ಇದನ್ನೇ ಯಾಕೆ ನೀವು ಪ್ರಸ್ತಾಪ ಮಾಡಲ್ಲ? ಬರೀ ತಮಿಳುನಾಡಿನ ಜನರ ಮೇಲೆ ಇಲ್ಲಿ ಹಲ್ಲೆ ನಡೀತು, ಲೂಟಿ ಮಾಡಲಾಯಿತು, ಪ್ರಾಣ ಕಳ್ಕೊಂಡ್ರು. ಇದು ಕಾವೇರಿ ಗಲಭೆಯ ಸಂದರ್ಭದಲ್ಲಿ ಎರಡೂ ಕಡೆ ನಡೆಯುವಂಥ ಪ್ರಕರಣಗಳೇ, ಬರೀ Karnataka ದಲ್ಲಿ ನಡೆದಿರೋದಲ್ಲ. ಮಧ್ಯದಲ್ಲಿ ಒಂದು ಕಡೆ ಹಾಕ್ತಾರೆ, ನೀವು ತಮಿಳು ಸಾಹಿತ್ಯ ಅಥವಾ ತಮಿಳು ಜನರನ್ನು ಅವಹೇಳನ ಮಾಡುತ್ತಿದ್ದರೆ ನೀವು ಗಂಭೀರ ಪರಿಣಾಮಗಳನ್ನು ಎದುರಿಸಬೇಕಾಗುತ್ತದೆ. ಹಿರಿಯ ನಾಗರಿಕರಾಗಿ ಜವಾಬ್ದಾರಿಯುತವಾಗಿ ವರ್ತಿಸಿ ಮತ್ತು ತಮಿಳರು ಮತ್ತು ಕನ್ನಡಿಗರ ನಡುವೆ ಶಾಂತಿ ಮತ್ತು ಬಾಂಧವ್ಯವನ್ನು ಬೆಳೆಸಲು ಪ್ರಯತ್ನಿಸಿ ಅಂತ ನನಗೂ ಉಪದೇಶ ಮಾಡಿದ್ದಾರೆ. ಬಹುಶಃ ಅವರು ನಮ್ಮ ವಾಹಿನಿಗೆ ಈ ಒಂದು ಸಂಚಿಕೆಗಳು ಬಂದ ಮೇಲೆ ಬಂದವರು ಅಂತ ಕಾಣುತ್ತೆ. ಯಾಕೆಂದರೆ ನಮ್ಮ ವಾಹಿನಿಯಲ್ಲಿ ಸಂದೇಶಗಳನ್ನು ಹಾಕುವಂಥ ಅನೇಕ ವೀಕ್ಷಕರ ಪರಿಚಯ ನಮಗಿದೆ. ಅಂದರೆ ನೇರ ಪರಿಚಯ ಇಲ್ಲದೇ ಇದ್ದರೂ ಅವರ ಹೆಸರನ್ನು ಆಗಾಗ ಕಾಣ್ತಾ ಇರ್ತೀವಿ. ನಮಗೆ ಅವರು ನಾವು ತಪ್ಪು ದಾರಿಗೆ ಹೋದಾಗ ನಮ್ಮನ್ನು ತಿದ್ದುಪಡಿ ಮಾಡಿದ್ದಾರೆ, ನಾವು ಒಳ್ಳೆಯ ಕೆಲಸವನ್ನು ಮಾಡಿದಾಗ ಹೊಗಳಿದ್ದಾರೆ, ಇನ್ನು ಕೆಲವು ಸಾರಿ ಇಂಥ ಬೇಡಿಕೆಗಳನ್ನು ಇಟ್ಟಿದ್ದಾರೆ, ಇಂಥದ್ದನ್ನು ಮಾಡಿ ಅಂತ ಹೇಳಿದ್ದಾರೆ. ಹೀಗೆ ಒಂದು ಬಾಂಧವ್ಯವನ್ನು ಉಳಿಸ್ಕೊಂಡಿದ್ದಾರೆ. ಆದರೆ ಈ ವೀಕ್ಷಕರು ಇತ್ತೀಚೆಗೆ ಬಂದವರು, ಅಂದರೆ ಕನ್ನಡ ಮತ್ತು ತಮಿಳಿಗೆ ಸಂಬಂಧಪಟ್ಟಂತೆ kamalhaasan ಅವರ ಪ್ರಕರಣ ಆದ ಮೇಲೆ ಆಗಿರುವಂಥ ಬೆಳವಣಿಗೆಗಳ ಬಗ್ಗೆ ನಾವು ಮಾಡಿರುವ ಸಂಚಿಕೆಗಳನ್ನು ಮಾತ್ರ ನೋಡಿ ನಮ್ಮನ್ನು ಈ ರೀತಿಯಾಗಿ ಒಂದು ಅರ್ಥೈಸ್ತಾ ಇದ್ದಾರೆ ಅಂತ ನನ್ನ ಭಾವನೆ. ಯಾಕೆಂದರೆ ಕನ್ನಡದಲ್ಲಿ ಬೇಕಾದಷ್ಟು ಯೂಟ್ಯೂಬ್ ವಾಹಿನಿಗಳಿದೆ, ಆದರೆ ಎಲ್ಲ ಭಾಷೆಯ ಕಲಾವಿದರನ್ನು ಯಾವುದೇ ಭೇದ ಭಾವವಿಲ್ಲದೆ ಕಲೆಗೆ ದೇಶ, ಭಾಷೆ, ಮತ, ಜಾತಿ ಇದ್ಯಾವುದು ಅಡ್ಡಗೋಡೆ ಆಗಬಾರ್ದು ಅನ್ನುವ ಸಿದ್ಧಾಂತವನ್ನು ಇಟ್ಕೊಂಡು ಎಲ್ಲ ಭಾಷೆಯ ಕಲಾವಿದರನ್ನು ಹೆಚ್ಚಾಗಿ ಪರಿಚಯಿಸಿರೋದು ನಮ್ಮ ಒಂದು ವಾಹಿನಿಯೇ. ತಮಿಳರ ಮೇಲೆ ನಮಗೆ ದ್ವೇಷ ಇದ್ದರೆ, ಕನ್ನಡಿಗರು ಹಾಗೂ ತಮಿಳರ ಮಧ್ಯದಲ್ಲಿ ದ್ವೇಷವನ್ನು ಬಿತ್ತೋದು ನಮ್ಮ ಕೆಲಸ ಆಗಿದ್ದಿದ್ದರೆ, ನಾವು kamalhaasan ಅವರ ಬಗ್ಗೆ, ರಜನಿಕಾಂತ್ ಅವರ ಬಗ್ಗೆ, ಬಾಲು ಮಹೇಂದ್ರ ಅವರ ಬಗ್ಗೆ, ತಾಯಿ ನಾಗೇಶ್ ಅವರು, ಮನೋರಮಾ ಅವರು, ಶಂಕರ್ ಗಣೇಶ್ ಅವರು, ಇಳೆಯರಾಜ ಅವರು, ತ್ಯಾಗರಾಜ ಭಾಗವತರವರು, ಹೀಗೆ ಎಷ್ಟು ಜನ ತಮಿಳಿನ ಕಲಾವಿದರನ್ನು ನಮ್ಮಲ್ಲಿ ಪರಿಚಯಿಸಿದ್ದೀವಿ, ಎಷ್ಟು ಗೌರವಪೂರ್ವಕವಾಗಿ ಅವರ ಬಗ್ಗೆ ಮಾಹಿತಿಯನ್ನು ಕೊಟ್ಟಿದ್ದೀವಿ ಅನ್ನೋದನ್ನು ಅವರು ಬಹುಶಃ ನೋಡಿಲ್ಲ. ಆ ಸಂಚಿಕೆಗಳನ್ನು ನೋಡದೇ ಇರೋದ್ರಿಂದಲೇ ಈ ರೀತಿಯ ಒಂದು ತೀರ್ಮಾನಕ್ಕೆ ಬಂದಿದ್ದಾರೆ ಅಂತ ನನ್ನ ಭಾವನೆ. ಅವರ ಒಂದು ಸಂದೇಶ ಬಹಳ ದೀರ್ಘವಾಗಿದೆ. ಈ ಒಂದು ಸಂಚಿಕೆಯನ್ನು ನೀವು ನೋಡಿದ ಮೇಲೆ ಖಂಡಿತವಾಗಿಯೂ ಜುಲೈ ಇಪ್ಪತ್ತೆರಡರ ಆ ಒಂದು ಸಂಚಿಕೆಯನ್ನು ತೆಗೆದು ಸಂದೇಶವನ್ನು ನೀವು ಓದ್ತೀರಿ, ಆಗ ನಿಮಗೆ ಅದರ ಪೂರ್ಣ ಪಾಠ ಲಭ್ಯವಾಗುತ್ತೆ. ಇಲ್ಲಿ ಆರಂಭದಲ್ಲಿ ಅವರು ಒಂದು ಮಾತನ್ನು ಹೇಳ್ತಾರೆ, ಚೆನ್ನೈ ತಮಿಳುನಾಡು ಸುಮಾರು ಐದು ದಶಕಗಳಿಂದ ದಕ್ಷಿಣ ಭಾರತೀಯ ಚಿತ್ರರಂಗದ ತೊಟ್ಟಿಲು ಮತ್ತು ಕನ್ನಡ, ತೆಲುಗು, ಮಲಯಾಳಂ ಸೇರಿದಂತೆ ಪ್ರತಿಯೊಂದು ಪ್ರಮುಖ ದಕ್ಷಿಣ ಉದ್ಯಮವು ಈ ಚೆನ್ನೈ ನಗರಕ್ಕೆ ತನ್ನ ಸಿನಿಮೀಯ ಬೇರುಗಳಿಗೆ ಚಿರಋಣಿಯಾಗಿರಬೇಕು. ನಾವು ಹಾಗೆ ಚಿರಋಣಿಯಾಗಿರೋದ್ರಿಂದಲೇ ಸಂಚಿಕೆಗಳನ್ನು ಮಾಡಿರೋದು. ತಮಿಳುನಾಡಿನ ಸಾಧಕರ ಬಗ್ಗೆ ಕೂಡ ನಮ್ಮಲ್ಲಿ ಸಂಚಿಕೆಗಳನ್ನು ಮಾಡಿರೋದು ನಾವು ನಮ್ಮ ವೀಕ್ಷಕರಿಗೆ ಪದೇ ಪದೇ ಹೇಳ್ತಾ ಇದ್ದೀವಿ. ಭಾಷೆ ಭಾಷೆಗಳ ಮಧ್ಯೆ ಗೋಡೆಗಳನ್ನು ಕಟ್ಟಬೇಡಿ ಅಂತಲೇ ನಾವು ಹೇಳ್ತಾ ಇರೋದು. ನೀವು ಗೋಡೆ ಕಟ್ಟುವ ಕೆಲಸವನ್ನು ಮಾಡ್ತಾ ಇದ್ದೀರಿ, ಸಾಮರಸ್ಯವನ್ನು ಮುರಿಯುವ ಕೆಲಸವನ್ನು ನೀವು ಮಾಡ್ತಾ ಇದ್ದೀರಿ. ಚೆನ್ನೈನಲ್ಲಿ ಚಿತ್ರರಂಗ ಬೇರೂರಿದ್ದು ನಿಜ. ಕನ್ನಡ, ತೆಲುಗು, ಮಲಯಾಳಂ ಚಿತ್ರಗಳು ಸಹ ಅಲ್ಲಿ ನಿರ್ಮಾಣ ಆಗ್ತಾ ಇದ್ದಿದ್ದರಿಂದಲೇ ತಮಿಳುನಾಡಿನ ಸ್ಟುಡಿಯೋಗಳು ಉಸಿರಾಡ್ತಾ ಇದ್ದಿದ್ದು, ಅದು ನಿಮಗೆ ನೆನಪಿರಬೇಕು. ಜೊತೆಗೆ ಚಿತ್ರರಂಗಕ್ಕೆ ಬರೀ ತಮಿಳುನಾಡಿನವರ ಕೊಡುಗೆ ಮಾತ್ರ ಅಲ್ಲ, ದಕ್ಷಿಣ ಭಾರತದಲ್ಲಿ ಮೊಟ್ಟ ಮೊದಲ ಬಾರಿಗೆ ನೂರ ನಲವತ್ತು ವಾರಗಳ ಕಾಲ ಪ್ರದರ್ಶನವನ್ನು ಕಂಡಂಥ ಒಂದು ಹರಿದಾಸ್ ಚಿತ್ರ ಇದೆಯಲ್ಲ, ನಿಮ್ಮ ತಮಿಳು ಭಾಷೆಯ ಚಿತ್ರ, ಆ ಚಿತ್ರವನ್ನು ನಿರ್ದೇಶನ ಮಾಡಿದವರು ಕನ್ನಡದವರು, ಸುಂದರರಾವ್ ನಾಡಕರ್ಣಿಯವರು. ಅದೇ ರೀತಿಯಲ್ಲಿ ಇವತ್ತು ನಾವು ಒಂದು ಭಾಷೆಯಲ್ಲಿ ಚಿತ್ರವನ್ನು ನಿರ್ಮಾಣ ಮಾಡಿ ಬೇರೆ ಬೇರೆ ಭಾಷೆಗಳಲ್ಲಿ ಡಬ್ ಮಾಡಿ ಅದರಿಂದ ಸಾಕಷ್ಟು ಹಣವನ್ನು ಮಾಡ್ತಾರಲ್ಲ, ಆ ಒಂದು ಡಬ್ಬಿಂಗ್ ತಂತ್ರವನ್ನು ಮೊದಲ ಬಾರಿಗೆ ಪರಿಚಯಿಸಿದವರು ಕನ್ನಡದವರು ಆರ್ ನಾಗೇಂದ್ರರಾಯರು. ಇಂಥ ಎಷ್ಟು ಉದಾಹರಣೆಗಳು ಬೇಕು ನಿಮಗೆ? ಭಾರತೀಯ ಚಿತ್ರರಂಗಕ್ಕೆ ಎಲ್ಲ ಭಾಷೆಗಳವರ ಕೊಡುಗೆಯೂ ಇದೆ. ನೀವು ತಮಿಳರ ಕೊಡುಗೆಯೇ ಶ್ರೇಷ್ಠ, ಬೇರೆಯವರ ಕೊಡುಗೆ ಶ್ರೇಷ್ಠವಲ್ಲ ಅನ್ನುವ ರೀತಿಯಲ್ಲಿ ಮಾತನಾಡಬೇಡಿ. ಇನ್ನು ಡಾಕ್ಟರ್ ರಾಜ್ಕುಮಾರ್, ಅರ್ಜುನ್ ಸರ್ಜಾ, ಸರೋಜಾದೇವಿ ಹೀಗೆ ಒಂದು ದೊಡ್ಡ ಲಿಸ್ಟನ್ನು ಕೊಟ್ಟಿದ್ದಾರೆ. ಇವರೆಲ್ಲ ತಮಿಳಿನಲ್ಲಿ ನಟಿಸಿ ದುಡ್ಡು ನೋಡಿರುವವರು ಅಂತ. ನೋಡಿ, ಕೋಕಿಲಾ ಮೋಹನ್ ಅವರಾಗಲಿ, ಅರ್ಜುನ್ ಸರ್ಜಾ ಅವರಾಗಲಿ, ಕಲ್ಯಾಣ್ ಕುಮಾರ್ ಅವರಾಗಲಿ, ಹೊನ್ನಪ್ಪ ಭಾಗವತರವರಾಗಲಿ, ಎಲ್ಲರೂ ತಮಿಳುನಾಡಿನಲ್ಲಿ ಯಶಸ್ಸನ್ನು ಕಂಡಿರುವಂಥವ್ರೆ. ನಾನು ಕೇಳ್ತೀನಿ ಇವಾಗ ನಿಮ್ಮನ್ನು, ತಮಿಳಿನಿಂದ ಕನ್ನಡ ಬಂತು ಅಂತ ಹೇಳ್ತಿರಲ್ಲ, ಆದರೆ ನಾನು ಹೇಳ್ತೀನಿ ಕನ್ನಡದಿಂದ ತಮಿಳು ಬಂತು ಅಂತ. ಯಾಕೆಂದರೆ ನಮ್ಮ ಕನ್ನಡಿಗರು ಆ ತಮಿಳು ಭಾಷೆಯನ್ನು ನಿಮ್ಮಷ್ಟೇ ಸಮರ್ಥವಾಗಿ ಕಲಿತು ಅಲ್ಲಿ ಯಶಸ್ಸನ್ನು ಸಾಧಿಸಿದ್ದಾರೆ. ಆದರೆ ನಿಮ್ಮ kamalhaasan ಅವರಾಗಲಿ, ಶಿವಾಜಿ ಗಣೇಶನ್ ಅವರಾಗಲಿ ಕನ್ನಡ ಚಿತ್ರಗಳಲ್ಲಿ ಅಭಿನಯಿಸುವಾಗ ಕನ್ನಡ ಉಚ್ಚಾರಣೆಯನ್ನು ಸರಿಯಾಗಿ ಮಾಡಿಲ್ಲ, ಅದಕ್ಕಾಗಿ ತುಂಬ ಹೆಣಗಾಡಿದ್ದಾರೆ. ಶಿವಾಜಿ ಗಣೇಶನ್ ಅವರಾದರೂ ಮಾಡಿರೋದು ಒಂದೆರಡು ಚಿತ್ರಗಳಲ್ಲಿ ಅತಿಥಿ ಪಾತ್ರಗಳನ್ನು, ಆದರೆ kamalhaasan ಅವರು ಸಾಕಷ್ಟು ಸಿನಿಮಾಗಳನ್ನು ಮಾಡಿದ್ದಾರೆ. ಇವತ್ತಿಗೂ ಅವರಿಗೆ ಸ್ಪಷ್ಟವಾಗಿ ಕನ್ನಡವನ್ನು ಮಾತಾಡೋದಕ್ಕೆ ಬರೋದಿಲ್ಲ. ತಮಿಳಿನಿಂದಲೇ ಕನ್ನಡ ಹುಟ್ಟಿದ್ದಾದರೆ ನಿಮ್ಮಿಂದಲೇ ಹುಟ್ಟಿರುವಂಥ ಒಂದು ಭಾಷೆಯನ್ನು ನಿಮ್ಮ ಜನ ಅಷ್ಟೊಂದು ಪ್ರತಿಭಾವಂತ ಕಲಾವಿದರು, ಅವರು ಯಾಕೆ ಕನ್ನಡವನ್ನು ಕಲಿಯೋದಕ್ಕೆ ಅಷ್ಟು ಹೆಣಗಾಡ್ತಾ ಇದ್ದಾರೆ? ಇಷ್ಟರ ಮೇಲೆ ನಿಮಗೆ ಮೊದಲಿಗೆ ಶಾಸ್ತ್ರೀಯ ಭಾಷೆ ಅನ್ನುವ ಒಂದು ಸ್ಥಾನಮಾನವನ್ನು ಕೇಂದ್ರ ಸರ್ಕಾರ ಕೊಡಮಾಡಿದೆ. ನಿಮ್ಮದು ಸ್ವತಂತ್ರ ಭಾಷೆ, ಸಾವಿರದ ಇನ್ನೂರು ವರ್ಷಗಳ ಇತಿಹಾಸ ಇರುವಂಥ ಭಾಷೆ ಅನ್ನುವ ಕಾರಣಕ್ಕೆ ಕೊಟ್ಟಿರೋದು. ಅದೇ ಕಾರಣಕ್ಕೆ ಕನ್ನಡಕ್ಕೂ ಕೂಡ ಶಾಸ್ತ್ರೀಯ ಸ್ಥಾನಮಾನವನ್ನು ಕೊಟ್ಟಿರೋದು. ನಿಮ್ಮ ಭಾಷೆಯಿಂದ ನಮ್ಮ ಭಾಷೆ ಹುಟ್ಟಿರೋದಾಗಿದ್ದರೆ ಆ ಸ್ಥಾನಮಾನವನ್ನು ಕೊಡೋದಕ್ಕೆ ಅಲ್ಲಿ ಅವಕಾಶವೇ ಇಲ್ಲ. ಹೀಗಿರುವಾಗ ನೀವು ತಮಿಳೇ ಶ್ರೇಷ್ಠ ಅಂತ ಸಾಧಿಸೋದು ಅದು ನಿಮ್ಮ ಹಕ್ಕು, ಸಾಧಿಸ್ಕೊಳ್ಳಿ. ಆದರೆ ನಿಮ್ಮ ಒಂದು ಆ ಪ್ರತಿಪಾದನೆಗಾಗಿ ಕನ್ನಡಿಗರನ್ನು, ಕನ್ನಡವನ್ನು ತುಚ್ಛೀಕರಿಸುವ ಕೆಲಸವನ್ನು ಮಾಡಬೇಡಿ. ನಮಗೆ ನೀವು ಗಂಭೀರ ಪರಿಣಾಮಗಳನ್ನು ಎದುರಿಸಬೇಕಾಗುತ್ತೆ ಅಂತ ಎಚ್ಚರಿಕೆಯನ್ನು ಕೊಟ್ಟಿದ್ದೀರಿ. ಖಂಡಿತವಾಗಿಯೂ ನಾನು ಆಗಲೇ ಹೇಳಿದ ಹಾಗೆ ಕಾನೂನಾತ್ಮಕವಾಗಿ ಯಾವುದೇ ಒಂದು ಪರಿಣಾಮ ಎದುರಿಸಬೇಕಾದ್ರೆ ನಾವು ಸಿದ್ಧರಾಗಿದ್ದೀವಿ. ಆದರೆ ನೀವು ಬೇರೆ ರೀತಿಯಲ್ಲಿ ಹೇಳಿದರೆ, ಅಂದರೆ ಬಿ ಜಿ ಎಲ್ ಸ್ವಾಮಿಯವರಿಗೂ ಸಹ ತಮಿಳುನಾಡಿನಲ್ಲಿ ಎಷ್ಟೋ ಸಭೆಗಳಲ್ಲಿ ಮಾತನಾಡುವಾಗ, ತಮ್ಮ ವಾದವನ್ನು ಮಂಡಿಸುವಾಗ, ಲೇಖನಗಳನ್ನು ಬರೆದಾಗ ಸಾಕಷ್ಟು ಬೆದರಿಕೆಯನ್ನು ತಮಿಳರು ಹಾಕಿರೋದನ್ನು ಅವರಲ್ಲಿ ಪ್ರಸ್ತಾಪ ಮಾಡಿದ್ದಾರೆ. ಆ ರೀತಿಯಲ್ಲಿ ನೀವೇನಾದರೂ ನಮಗೆ ಪರಿಣಾಮವನ್ನು ಎದುರಿಸಬೇಕಾಗತ್ತೆ ಅಂತ ಹೇಳಿದರೆ ನಾವು ಕಾನೂನಾತ್ಮಕವಾಗಿ ಅದನ್ನು ಎದುರಿಸೋದಕ್ಕೆ ಸಿದ್ಧವಾಗಿದ್ದೀವಿ ಅಂತ ಹೇಳಿ ನಾವು ಹಾಗೂ ನೀವು ಎಚ್ಚರಿಕೆಯಿಂದ ಈ ಒಂದು ವೇದಿಕೆಯನ್ನು ಜವಾಬ್ದಾರಿಯುತವಾಗಿ ಬಳಸಿಕೊಳ್ಳೋಣ ಅನ್ನುವ ಆಶಯದೊಂದಿಗೆ ಈ ಸಂಚಿಕೆಯನ್ನು ಮುಗಿಸ್ತಾ ಇದ್ದೀನಿ. ನಮಸ್ಕಾರ.